ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು: ಬ್ರಾಹ್ಮಣ ಮಹಾಸಮ್ಮೇಳನ ನಾದಸ್ವರ ಅಪಸ್ವರ, ಸಂತಾನ ಭಾಗ್ಯ ತಾಯಿತನ ನೀಡುವ ಧನ್ಯತೆ ಸಂತಸಕ್ಕೆ ಬದಲಿ ಇಲ್ಲ, ಹರ್ಷಿಕಾ ಪೂಣಚ್ಚ. ಮಧುರ ಹೊಸಹಳ್ಳಿ ಪ್ರೀಮಿಯರ್ ಲೀಗ್, ದೊಡ್ಡಬಳ್ಳಾಪುರ ಶಾಸಕ ಮುನಿರಾಜುರಿಂದ ಅಭಿವೃದ್ಧಿ ಕಾರ್ಯ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಐವತ್ತನೇ ವರ್ಷದ ಮಹೋತ್ಸವ ಸಮ್ಮೇಳನವನ್ನು ಬೆಂಗಳೂರು ನಗರದ ಅರಮನೆ ಆವರಣದ ತ್ರಿಪುರ ವಾಸನೆಯಲ್ಲಿ ಇದೇ ತಿಂಗಳ ಹದಿನೆಂಟು ಹತ್ತೊಂಬತ್ತರ ನಡೆಯಲಿದ್ದು, ಸಮುದಾಯದ ವಿವಿಧ ಪಂಗಡಗಳ ಹಲವು ಮಠಾಧೀಶರು, ರಾಜಕೀಯ ಮುಖಂಡರು ಮೂಲಕ ಬಹುದೊಡ್ಡ ಸಮ್ಮೇಳನಕ್ಕೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯಾಧ್ಯಕ್ಷ ಅಶೋಕ ಹಾರನಹಳ್ಳಿ ಮುಂದಾಗಿದ್ದಾರೆ. ಸಮ್ಮೇಳನಕ್ಕೆ ಈಗಾಗಲೇ ಸಾಕಷ್ಟು ತಯಾರಿಗಳು ನಡೆದಿದ್ದು, ಸಮ್ಮೇಳನದ ಯಶಸ್ಸಿಗೆ ಹಲವರು ಟೊಂಕ ಕಟ್ಟಿ ನಿಂತಿದ್ದಾರೆ. ಅಶೋಕ್ ಹಾರನಹಳ್ಳಿ ವ್ಯವಸ್ಥೆಯ ದೃಷ್ಟಿಯಿಂದ ಕರ್ನಾಟಕ ರಾಜ್ಯ ಸೇರಿದಂತೆ ವಿವಿಧ ರಾಜ್ಯಗಳಿಗೂ ಸಂಚಾರವನ್ನು ಮಾಡಿ ಹಲವರನ್ನು ಆಹ್ವಾನಿಸಿದ್ದಾರೆ. ಈ ಮೂಲಕ ಸಮ್ಮೇಳನದ ಯಶಸ್ವಿಗೆ ನಾದಸ್ವರ ನುಡಿಸಿದ್ದಾರೆ. ಆದರೆ ಕಣ್ವ ಮಠದ ಆಡಳಿತ ಅಭಿವೃದ್ಧಿಯ ಹಲವರು ಅಪಸ್ವರ ತೆಗೆದಿದ್ದಾರೆ. ನಮ್ಮ ಮಠದ ಮಠಾಧೀಶರನ್ನು ಆಹ್ವಾನಿಸದೆ ಅವಮಾನ ಮಾಡಿರುವುದಲ್ಲದೆ ಶುಕ್ಲ ಯಜುರ್ವೇದಿಗಳಲ್ಲಿ ಒಡಕನ್ನು ಉಂಟು ಮಾಡಲು ಅಶೋಕ್ ಹಾರನಹಳ್ಳಿ ಮುಂದಾಗಿದ್ದಾರೆ ಎಂದು ಆರೋಪ ಮಾಡಿ ನ್ಯಾಯಾಲಯದ ಮೆಟ್ಟಿಲು ಹತ್ತಿ ತಡೆಯಾಜ್ಞೆ ತಂದಿರುವುದಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮನೋಹರ ಮಾಡಿಗೇರಿ, ರಾಘವೇಂದ್ರ ಅಲಗೂರ ಸೇರಿದಂತೆ ಹಲವರು ಈಗಾಗಲೇ ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಅಲ್ಲದೆ ಬೆಂಗಳೂರಿನ ಪೊಲೀಸ್ ಆಯುಕ್ತ ದಯಾನಂದ ಅವರಿಗೆ ತಡೆಯಾಜ್ಞೆ ತಂದಿರುವ ಪ್ರತಿಯೊಂದನ್ನು ನೀಡಿ ಸಮ್ಮೇಳನ ಆಯೋಜಿಸಿದಂತೆ ಮನವಿ ಮಾಡಿದ್ದಾರೆ. ಈ ಮೂಲಕ ಅಪಸ್ವರ ಬಂದಿರುವುದು ಸ್ಪಷ್ಟವಾಗಿದೆ.
ಕಣ್ವ ಮಠ ಅದು ಯಾದಗಿರಿ ಕಣ್ವ ಮಠ ಸ್ವಾಮಿಗಳದ್ದು ಅದೇನಾಯ್ತು, ಅದೇನು ಬಗೆಹರಿತ ಹೆಂಗೆ ಅಂತ?
ಅಲ್ಲ, ಆ ಆದೇಶ ತಂದ್ರು ಆದೇಶ ತಡೆಯಾಜ್ಞೆ ಆಗಿದೆ, ನಿಂತೋಗಿದೆ ಅಷ್ಟೇ.
ಅಲ್ಲ, ಸ್ವಾಮಿಗಳನ್ನ ಆಹ್ವಾನ ಮಾಡಿರ್ಲಿಲ್ವ ತಾವು?
ಅಲ್ಲ, ಆಹ್ವಾನ ಅಂದ್ರೆ ಈಗ ಎಷ್ಟು ಜನ ಸ್ವಾಮಿಗಳಿದ್ದಾರೆ ಅನ್ನೋ ಸಂಖ್ಯೆ ಇದೆಯೇ? ನಮ್ಮ ಬ್ರಾಹ್ಮಣರಲ್ಲಿ ನೂರಾರು ಸ್ವಾಮಿಗಳಿದ್ದಾರೆ. ಪ್ರಮುಖವಾದ ಸ್ವಾಮಿಗಳನ್ನು ಕರೆದಿದ್ದೀವಿ. ಎಲ್ಲಾ ಸ್ವಾಮಿಗಳನ್ನು ಕರೆದ್ರೆ ಎರಡು ದಿನ ಅಲ್ಲ, ಒಂದು ವಾರದ ಸಮಾವೇಶ ಮಾಡಿದ್ರು ಮುಗಿಯಲ್ಲ.
ಅಲ್ಲ, ಯಾಕಂದ್ರೆ ಅವ್ರು ಒಂದಿಷ್ಟು ಜನ ಅವ್ರು ನಮ್ಮ ಸ್ವಾಮಿಗಳಿಗೆ ಆಹ್ವಾನ ಮಾಡಿಲ್ಲ ಅಂತ ಹೇಳಿ.
ಅದು ಒಂದು ದೊಡ್ಡ ಸಿದ್ಧಾಂತದ ಪ್ರಶ್ನೆ, ಹೇಳ್ತೀನಿ ಅದು ಆಮೇಲೆ, ಈಗ ಸಮಯ ಇಲ್ಲ. ಯಾಜ್ಞವಲ್ಕರ ಸಿದ್ಧಾಂತವನ್ನ ಶಂಕರರು ಭಾಷ್ಯ ಬರೆದಿದ್ದಾರೆ. ಯಾಜ್ಞವಲ್ಕರದ್ದು ಏನು ಬೇರೆ ಸಿದ್ಧಾಂತ ಅಲ್ಲ. ಈ ಕಣ್ವ ಸಂಪ್ರದಾಯದಲ್ಲಿ ಕೆಲವು ಸ್ಮಾರ್ತರಿದ್ದಾರೆ, ಕೆಲವರು ಮಾಧ್ವರಿದ್ದಾರೆ. ಅವರವರಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ಇದ್ದೇ ಇದೆ. ಭಿನ್ನಾಭಿಪ್ರಾಯ ಇಲ್ಲ ಅಂತ ನಾನು ಎಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರಲ್ಲೂ ಒಬ್ರು ನಮ್ಮ ಸ್ವಾಮಿಗಳು ಕರೆದಿಲ್ಲ ಅಂತಾರೆ. ಎಲ್ಲಾ ಸ್ವಾಮಿಗಳನ್ನು ಕರೆಯೋದಕ್ಕೆ ಅವಕಾಶ ಇದ್ದಲೇ ಇರೋದ್ರಿಂದ ಕೆಲವು ಪ್ರಮುಖ ಸ್ವಾಮಿಗಳನ್ನ ಗುರುತಿಸಿದೀವಿ. ಎಲ್ಲರೂ ಬರ್ಬಹುದು. ನಿಮ್ಮ ಈ ಮೂಲಕ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಸಹ ಅವಕಾಶ ಇದೆ, ಮುಕ್ತವಾದಂತ ಅವಕಾಶ. ನಾನು ಕರೀಲೇಬೇಕು ಅಂತಲ್ಲ, ಸಮಾವೇಶ ಮಾಡ್ತಾ ಇದ್ದೀವಿ. ತಾವಾಗೇ ಬಂದು ಸೇರ್ಕೊಳ್ಳತಕ್ಕಂಥ ಜವಾಬ್ದಾರಿ ಅವ್ರಿಗೂ ಇದೆ. ನಾನು ಎಲ್ಲದನ್ನು ಹೋಗಿ ನಮ್ಮ ಮನೆಗಾದ್ರೆ ನಾನು ಎಲ್ಲರನ್ನೂ ಹೋಗಿ ಕರಿಬೇಕು. ಸಮಾಜದ ಕೆಲಸ ಆದ್ರಿಂದ ಎಲ್ಲರೂ ತಾವಾಗೇ ಬರ್ಬೇಕು. ಇದನ್ನ ಕರಿಬೇಕು ಅನ್ನೋ ಮನೋಭಾವ ಇದ್ರೆ ನಾನೇನು ಇದರಿಂದ ಸಮಸ್ಯೆಯಿಂದ ಏನು ಸಮಾವೇಶದಿಂದ ಪರಿಹಾರವೇ ಇಲ್ಲ.
ಶೃಂಗೇರಿ ಶ್ರೀಗಳ ಆಜ್ಞೆ ಆಗಿದೆ, ನಮಗೆ ಮತ್ಯಾವ ಶ್ರೀಗಳ ಆಜ್ಞೆ ಬೇಕಾಗಿಲ್ಲ ಅಂತೇಳಿ.
ಇದು ಬೀಯಿಂಗ್ ಎ ಪ್ರೆಸಿಡೆಂಟ್, ಈ ಬ್ರಾಹ್ಮಣರ ಒಂದು ಮುಖಂಡತ್ವ ವಹಿಸಿದವರು ಈ ಥರನಾಗಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ ವಿಚಾರ ಮಾಡುವಂಥದ್ದು. ಆಮೇಲೆ ಅವರ ಆಮಂತ್ರಣ ಪತ್ರಿಕೆಯನ್ನು ನೀವು ಸೂಕ್ಷ್ಮವಾಗಿ ಪರಿಗಣಿಸಿ ನೋಡಿದರೆ ಶ್ರೀ ಶಂಕರ ಶಂಕರಾಚಾರ್ಯ ಮಠದ ಪೀಠಾಧಿಪತಿಗಳನ್ನ ಪ್ರಮುಖವಾಗಿಟ್ಟುಕೊಂಡು ಅವರನ್ನೇ ಪ್ರಧಾನವಾಗಿದ್ದಾರೆ. ಅದರಲ್ಲಿ ನಮ್ಮ ಮಧ್ವ ಮಠದ ಸಂಪ್ರದಾಯ ಪೀಠಾಧಿಪತಿಗಳನ್ನ ಅಷ್ಟರ ಮಟ್ಟಿಗೆ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಇವೆಲ್ಲ ಅಂಶಗಳನ್ನು ನಾವು ಅವರ ಗಮನಕ್ಕೆ ತಂದರೂ ಕೂಡ ಅದನ್ನು ಏನೂ ಚೇಂಜಸ್ ಆಗಲಿಲ್ಲ. ಅದಕ್ಕೆ ನಾವು ಈ ವಿಷಯವನ್ನು ಮಾಧ್ಯಮದವರು ಈಗಾಗಲೇ ಅವರಿಗೆ ಸಾಕಷ್ಟು ಲೆಟರ್ಗಳನ್ನು ಕೊಟ್ಟಿದ್ದೇವೆ. ನಾವು ಕಮ್ಯುನಿಕೇಷನ್ ಮಾಡೋದು ಏನೂ ಆಗಲಿಲ್ಲ ಅಂತ ನಾವು ಮಾಧ್ಯಮ ಮುಖಾಂತರ ಈ ಎಲ್ಲ ವಿಷಯಗಳನ್ನು ತಿಳಿಸ್ಲಿಕ್ಕೆ ಪ್ರ ಪ್ರಯತ್ನ ಪಡ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅವರು ಐವತ್ತನೇ ವರ್ಷ ಆಯಿತು A K B M S ಸ್ಥಾಪನೆಯಾಗಿ. A K B M S ಸ್ಥಾಪನೆಯ ಮೂಲ ಉದ್ದೇಶ ಬ್ರಾಹ್ಮಣರ ಸಂಘಟನೆ, ಸ್ವಾವಲಂಬನೆ ಮತ್ತು ಸಂಸ್ಕಾರ, ಈ ಮೂರು ಆಧಾರ ಸ್ತಂಭಗಳ ಮೇಲೆ A K B M S ಸ್ಥಾಪನೆಯಾಯಿತು ಐವತ್ತು ವರ್ಷಗಳ ಹಿಂದೆ. ಈಗ ಅಶೋಕ್ ಹಾರನಹಳ್ಳಿಯವರು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ನಮಗೆ ಬ್ರಾಹ್ಮಣರ ಈ ಕಾರ್ಯಕ್ರಮಕ್ಕೆ ಸಂತೋಷ ಇದೆ. ಆದರೆ ಎಲ್ಲ ಬ್ರಾಹ್ಮಣರನ್ನು ಸಂಘಟಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅವ್ರದ್ದು ಫಸ್ಟ್ ನವೆಂಬರ್ದಲ್ಲಿ ಆಮಂತ್ರಣ ಪತ್ರಿಕೆ ಬಂತು. ಆಮಂತ್ರಣ ಪತ್ರಿಕೆ ನೋಡಿದಾಗ ನಮ್ಮ ಅಲಗೂರು ಸರು ಅವ್ರಿಗೊಂದು ಮೇಲ್ ಮುಖಾಂತರ ತಿಳಿಸಿದರು, ನೋಡಿ ಇದರಲ್ಲಿ ನಾವೆಲ್ಲ ಬ್ರಾಹ್ಮಣರು, ನಾವು ಮೊದಲು ಬ್ರಾಹ್ಮಣರು, ಆಮೇಲೆ ನಮ್ಮ ಶಾಖೆ, ಆಮೇಲೆ ನಮ್ಮ ಶಾಖಾ ಗುರುಗಳು. ಅದರಲ್ಲಿ ನಮ್ಮ ಶಾಖಾ ಗುರುಗಳು ನಾವು ಯಾಜ್ಞವಲ್ಕ್ಯರ ಪರಂಪರೆಯಲ್ಲಿ ಬಂದ ಪೀಠವನ್ನು, ನಮ್ಮ ಪೀಠಾಧಿಪತಿಗಳನ್ನು, ಶುಕ್ಲ ಯಜುರ್ವೇದಿಗಳನ್ನು ಈ ನಿಮ್ಮ ಕಾರ್ಯಕ್ರಮದಲ್ಲಿ ಅವರನ್ನು ಆಹ್ವಾನ ಮಾಡಿಲ್ಲ ಮತ್ತು ಶ್ರೀ ಯಾಜ್ಞವಲ್ಕ್ಯರ ಗುರುಗಳ ಭಾವಚಿತ್ರವನ್ನು ಕೂಡ ಇದರಲ್ಲಿ ನೀವು ಹಾಕಿಲ್ಲ ಅಂತ ಹೇಳಿ ಇವರು ಅವರಿಗೆ ಮನವಿ ಮಾಡಿಕೊಂಡ್ರು. ಈ ಒಂದು ಇಮೇಲ್ ಮೂಲಕ ಕೂಡ ಒಂದು ಮನವಿ ಪತ್ರವನ್ನು ಕಳಿಸಿದ್ರು. ಅದಕ್ಕೂ ಅವ್ರ ಕಡೆಯಿಂದ ಏನೂ ರಿಪ್ಲೈ ಬರಲಿಲ್ಲ. ಆಮೇಲೆ ನಮ್ಮ ಸಮಾಜದ ಸಂಘ ಸಂಸ್ಥೆಗಳು ಕೂಡ ಅಶೋಕ್ ಹಾರನಹಳ್ಳಿ ಅವರಿಗೆ ಪರ್ಸ್ನಲ್ ಆಗಿ ಮೀಟ್ ಆಗಿ ಅವರಲ್ಲಿ ಟೆಲಿಫೋನಿಕ್ಲಿ ಮಾತಾಡಿ, ನೋಡಿ ಶುಕ್ಲ ಯಜುರ್ವೇದ ಬ್ರಾಹ್ಮಣರಲ್ಲಿ ಇರುವಂಥ ಒಂದು ದೊಡ್ಡ ಸಮಾಜ ಇದೆ, ನೀವು ಬ್ರಾಹ್ಮಣರನ್ನ ಎಲ್ಲರೂ ನೀವು ಅಧ್ಯಕ್ಷರಾದ್ದರಿಂದ ಎಲ್ಲ ಬ್ರಾಹ್ಮಣರನ್ನು ಜೊತೆಗೂಡಿಸಿಕೊಂಡು ಈ ಕಾರ್ಯಕ್ರಮ ಮಾಡಬೇಕಾದದ್ದು ನಿಮ್ಮ ಕರ್ತವ್ಯ, ಅದಕ್ಕೆ ನೀವು ಎಲ್ಲರನ್ನೂ ಒಗ್ಗೂಡಿಸಿ ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಎಲ್ಲರೂ ಅವರನ್ನು ರಿಕ್ವೆಸ್ಟ್ ಮಾಡಿದ್ರು. ಆದರೆ ಅವರಿಂದ ಯಾವುದೋ ಒಂದು ಪಾಸಿಟಿವ್ ಉತ್ತರ ಬರಲಿಲ್ಲ. ಈಗ ರೀಸೆಂಟಾಗಿ ಅವರೊಂದು ಮೊನ್ನೆ ಒಂದು ಕಾನ್ಫರೆನ್ಸ್ ಮಾಡಿದ್ರು. ಅದರಲ್ಲಿ ತಾವೇ ಹೇಳ್ತಾರೆ, ಯಾಜ್ಞವಲ್ಕ್ಯರು ಬರೆದಂಥ ಸಿದ್ಧಾಂತಗಳಿಗೆ ಶಂಕರಾಚಾರ್ಯರು ಭಾಷ್ಯ ಬರೆದ್ರು ಅಂತೇಳಿ. ನಿಮಗೆ ಯಾಜ್ಞವಲ್ಕ್ಯರು ಬರೆದಂಥ ಸಿದ್ಧ ಭಾಷ್ಯ ಬರೆದ್ರು ಅಂತ ಹೇಳ್ತೀರಿ, ಆದರೆ ನೀವು ಯಾಜ್ಞವಲ್ಕ್ಯ ಗುರುಗಳನ್ನ ಈ ಕಾರ್ಯಕ್ರಮದಲ್ಲಿ ಅವರ ಫೋಟೋ ಹಾಕಲಿಕ್ಕೆ, ಆಮೇಲೆ ಯಾಜ್ಞವಲ್ಕ್ಯ ಗುರುಗಳ ಒಂದು ಫಾಲೋವರ್ಸು ಶುಕ್ಲ ಯಜುರ್ವೇದಿಗಳು, ಆ ಶುಕ್ಲ ಯಜುರ್ವೇದಿಗಳ ಶಾಖೆಯ ಪೀಠ ನಮ್ಮ ಇಡೀ ಭಾರತಕ್ಕೆ ಒಂದೇ ಪೀಠ, ಹುಣಸೆಹೊಳೆ ಶ್ರೀಮತ್ ಕಣ್ವಮಠ ಮೂಲ ಮಹಾಸಂಸ್ಥಾನ, ಆ ಪೀಠಾಧಿಪತಿಗಳನ್ನ ನೀವು ಕಾರ್ಯಕ್ರಮಕ್ಕೆ ಕರೆದಿಲ್ಲ. ಈ ವಿಷಯವಾಗಿ
ಬೇಕಾದವರು ಹಾರನಹಳ್ಳಿ ಸಾಹೇಬರು, ನಾವಲ್ಲ.
ಅಧ್ಯಕ್ಷರು.
ಅಧ್ಯಕ್ಷ ತಿಳ್ಕೊಬೇಕು, ತಿಳ್ಕೊಬೇಕಾದ್ರೆ ಅವ್ರು, ನಾವಲ್ಲ.
ಅಲ್ಲ, ಇದು ಮನೆ ಜಗಳನ ಬೇರೆ
ತಂದ ಅವರೇ ತಂದವ್ರು ಸರ್, ತಂದವರೇ ಅವರು, ನಾವಲ್ಲ.
ಇವಾಗ
ತಪ್ಪುಗಳನ್ನ ಅವಲೋಕಿಸಿದಾಗ ಸರಿಪಡಿಸ್ಕೊಂಡು.
ನಮಗೂ ಕೂಡ ಕೇಳಿದೆ, ನೀವು ಹೇಳಿದಾಗೆ ಬ್ರಾಹ್ಮಣ ಜನ ಬುದ್ಧಿವಂತ ಜನಾಂಗ, ಅಡಿಮನೆ ನ್ಯಾಯ ಮಾಡ್ಬೇಕಾಗಿತ್ತು ನಾವು. ಬಟ್ ನಮ್ಮವರೇ ಇದ್ರಿಗೆ ಬಂದಾಗ ನಾವೇನು ಮಾಡಿ ಸುಮ್ಮನೆ ಕೂತ್ರೆ ವಿಗ್ರಹ ಅಂತ ತಿಳ್ಕೊತಾರೆ ಸರ್. ಅವ್ರು ನೋಡ್ರಿ, ಬೇರೆ ನಮ್ಮಲ್ಲಿ ಬೇರೆ ಬೇರೆ ಮಠದವ್ರು ಕೂಡ ಸುಮ್ಮನೆ ಇದ್ದಾಗ ನಮ್ಮನ್ನು ಕರಿ ಅಂತ ಕೇಳಿದಾಗ ಅವ್ರು ಕರೀಲ್ಲ, ಅವ್ರು ನಾವು ಪ್ರತಿಭಟನೆ ಮಾಡಿ, ನಮ್ಮ ಸಮುದಾಯ ಕನ್ಯೆ ಆಗಿದ್ದಕ್ಕೆ ನಾವು ಪ್ರತಿಭಟನೆ ಮಾಡಿ, ಅವ್ರ ವೈಯಕ್ತಿಕವಾಗಿ ನಮ್ಮ.
ತಾಯಿತನ ನೀಡುವ ಧನ್ಯತೆ ಸಂತಸಕ್ಕೆ ಬದಲಿಯೇ ಇಲ್ಲ, ಇದು ಎಲ್ಲ ವಿವಾಹಿತರ ಕನಸು ಎಂದು ಖ್ಯಾತ ನಟಿ ಹರ್ಷಿಕಾ ಪೂಣಚ್ಚ ಅಭಿಪ್ರಾಯಪಟ್ಟರು. ಅವರು ರಾಜರಾಜೇಶ್ವರಿ ನಗರದಲ್ಲಿರುವ ಎಸ್ಎಸ್ ಸ್ಪರ್ಶ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಫರ್ಟಿಲಿಟಿ ರಕ್ಷಾ ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಅತ್ಯಾಧುನಿಕ ಸೌಲಭ್ಯದ ಮೂಲಕ ಸಂತಾನ ಭಾಗ್ಯವನ್ನು ಖಾತ್ರಿಗೊಳಿಸುವ ಆಸ್ಪತ್ರೆ ಈ ಉಪಕ್ರಮದಲ್ಲಿ ಪಾಲ್ಗೊಳ್ಳುವುದು ದೊಡ್ಡ ಗೌರವ ಎಂದು ಭಾವಿಸುವೆ ಎಂದು ನುಡಿದ ಹರ್ಷಿಕಾ ಪೂಣಚ್ಚ, ಅಗಾಧ ಸಂಖ್ಯೆಯ ದಂಪತಿಗಳ ಕನಸು ನನಸಾಗುವ ತಾಣ ಎಂದು ಶುಭ ಹಾರೈಸಿದರು.
You are making people's dreams come true. So a round of applause to Sparsh Hospital, to the I V F facility, to Doctor Aruna, to Shivra, uh, Sharan Patil sir, everyone from Sparsh Hospitals. ಯಾಕಂದ್ರೆ ತುಂಬಾ ಹಳೆ ವರ್ಷ, ತುಂಬಾ ವರ್ಷಗಳ ಹಿಂದೆ they used to have this issue. ಹತ್ತು ವರ್ಷ ಆಯಿತು ಮದುವೆ ಆಗಿ, ಇಪ್ಪತ್ತು ವರ್ಷ ಆಯಿತು ಮದುವೆ ಆಗಿ, ಮಕ್ಕಳಾಗಿಲ್ಲ, ಅದು ಇದು ಅಂತ ಹೇಳ್ಕೊಂಡು, and then you know people would pass comments, ಏನಾದರೂ ಒಂದು ಅವ್ರಿಗೆ ಹೇಳಿ ನೋವು ಮಾಡಿ ಪಾಪ ಆ ಹೆಣ್ಮಗು ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಒಂದು ಪರಿಸ್ಥಿತಿಯಲ್ಲಿ ಇರೋ ಥರ ಆಗ್ಬಿಡೋದು. And natural birth was the only option. So ಕೊನೆ ಕೊನೆಗೆ ಮಕ್ಕಳಿಲ್ಲ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಅವ್ರ ಲೈಫ್ನ ಹಾಗೆ ಜೀವಿಸ್ಕೊಂಡು ಹೋಗೋದು, ಅವ್ರನ್ನ ಕಾರ್ಯಕ್ರಮಗಳಿಗೆ ಕರೆಯಲ್ಲ, ಎಲ್ಲೂ ಒಳ್ಳೆ ಒಳ್ಳೆ ಶುಭ ಕಾರ್ಯಕ್ಕೆ ಕರೆಯಲ್ಲ, ಈ ಥರದ್ದೆಲ್ಲ ಆಗ್ತಾ ಇತ್ತು. And it was very sad. ಏನಕ್ಕೆ ಏನಕ್ಕೆ ಈ ಥರ ಎಲ್ಲ ಮಾಡ್ತಿದ್ರು ಸೊಸೈಟಿ, ಈ ಥರದ್ದು ಒಂದು ಏನಕ್ಕೆ ಮಾಡ್ತಿದ್ದಾರೆ ಅಂತ. At the same time, those women, they wanted to have a child, but unfortunately ಏನೋ ಒಂದು ಏನೋ ಒಂದು ಕಾರಣಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಈಗ we have evolved. ಈಗ ನಮಗೆ ಫೆಸಿಲಿಟೀಸ್, ಈ ಥರದ ಫೆಸಿಲಿಟೀಸ್ ಇದೆ. ನ್ಯಾಚುರಲ್ ಆಗಿ ಆಗಿಲ್ಲ ಅಂದರೆ ಬೇಜಾರು ಬೇಡ. There is an option of I V F. You can still have a child, you can still make your dreams come true ಅಂತ. ಸೊ ಇಂಥ ಒಂದು ಆಪರ್ಚುನಿಟಿ ಇದ್ದಾಗ ಆ ಥರದ್ದು ಈಗ ಸಾಕಷ್ಟು ಇಶ್ಯೂಸ್ ಇದೆ, ಪಿ ಸಿ ಒ ಡಿ ಇರುತ್ತೆ, ಸಾಕಷ್ಟು ಓವೇರಿಯನ್ ಡಿಸಾರ್ಡರ್ಸ್ ಇರುತ್ತೆ. ಬಟ್ ಅದೆಲ್ಲ ಆ, ಮೀರಿ ನಿಮಗೆ ಮಗು ಆಗಬೇಕು, ಮಗು ಆಗುತ್ತೆ ಅಂತ ಹೇಳಿದಾಗ ಈ ಥರದ್ದೊಂದು I V F facility ಇದೆ. ಸೊ ದಯವಿಟ್ಟು ಎಲ್ಲ ತಾಯಿ ಆಗಬೇಕು ಅಂತ ಆಸೆ ಪಡ್ತಾ ಇರುವಂಥ ಹೆಣ್ಮಕ್ಳು ಈ ಒಂದು ಫೆಸಿಲಿಟಿನ ಉಪಯೋಗಿಸ್ಕೊಳ್ಳಿ.
I think R R Nagar Sparsh is uh, going from One place to the next, and so many new initiatives and so many wonderful things are happening in this unit. I compliment the entire team here to take these initiatives and, and build this wonderful team to deliver the best of healthcare to the people of this area and beyond. Uh, I'm very proud of the entire team here for doing what you're doing. Special thanks to Doctor Aruna for initiating this wonderful thing. Uh, I, I think we have a wonderful chief guest today who has just experienced motherhood. Uh, nobody better uh, for the occasion to express the joy of having a child and uh, I V F. And I've seen it, we have been running this uh, service at Infantry Road, and there are wonderful stories when, when, when you have children. Uh, my daughter.
Of care uh, with, with the latest technologies in the field of I V F. So today, as we launch Sparsh Fertility App, we are also launching a promise to support our patients with an unwavering dedication to provide them a correct direction of treatment to fulfill their dreams and to have a happy parenthood. So I would like to thank a moment to thank for all of my supporting incredible experienced team of embryologists, andrologists, counselor, and the nursing staffs who have been with me as a great support, would be a great asset to the center and giving a good news to so many couples. So to everyone here, I invite you to join us for spreading awareness about the fertility issues and the various treatment options which have been available at our center. So thank you all for your presence today, and let us look forward.
Fertility screening package. I request uh, Miz Harshika, Doctor Sharan Patil sir, Doctor Aruna to join me for this, please.
Sparsh Fertility. And this event has been made possible through the hard work, dedication, and support of many. First and foremost, I extend my deepest gratitude to Missus Harshika Poonacha for honoring us.
Yes. All the best I V F facility, Sparsh Hospital. So ಬಲಗಾಲಿಟ್ಟು ಒಳಗ್ ಬರ್ತಾ ಇದೀನಿ, ಒಳಗಾಗಿ ಒಳ್ಳೇದಾಗ್ಲಿ ಎಲ್ಲರಿಗೂ. <laughs> Thank you. ಕಷ್ಟಹರ ಗಣಪತಿ ಬಂದ್ಮೇಲೆ ನಾವೇನಕ್ಕೆ ಬರ್ಬೇಕು? ಗಣಪತಿ ಬಂದಾಗಿದೆ.
Basically,
ಸ್ಪರ್ಶ ಆಸ್ಪತ್ರೆಯ ಮುಖ್ಯ ಮೂಳೆ ಶಸ್ತ್ರಚಿಕಿತ್ಸಕ doctor Sharan Shivaraj Patil, C O O Joseph Pasanga, Sudhindra G Bhat ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಮಕರ ಸಂಕ್ರಾಂತಿಯ ಹಬ್ಬದ ಪ್ರಯುಕ್ತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಮಧುರನ ಹೊಸಹಳ್ಳಿ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಧುರನ ಹೊಸಹಳ್ಳಿ ಪ್ರೀಮಿಯರ್ ಲೀಗ್ ಸೀಸನ್ ಎರಡು ಕ್ರಿಕೆಟ್ ಟೂರ್ನಿಮೆಂಟ್ ನಡೆಸಲಾಯಿತು. ಮೂರು ಟೀಮ್ಗಳ ನಡುವೆ ಎರಡು ದಿನಗಳ ಕಾಲ ನಡೆದ ಕ್ರಿಕೆಟ್ ಟೂರ್ನಿಮೆಂಟ್ನಲ್ಲಿ Madhurana Hosahalli Royal Legends, Maruti cricket club boys, Maruti youths cricket ತಂಡಗಳ ನಡುವೆ ನಡೆದ ಕ್ರಿಕೆಟ್ ಟೂರ್ನಿಮೆಂಟ್ನಲ್ಲಿ ಮಾರುತಿ ಯೂತ್ಸ್ ಕ್ರಿಕೆಟ್ ತಂಡವು ಉತ್ತಮ ಆಟವನ್ನು ಆಡಿ ಮೊದಲ ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ ಹತ್ತು ಸಾವಿರ ರು ನಗದು ಪಡೆದುಕೊಂಡಿದ್ದಾರೆ. ಮಾರುತಿ ಕ್ರಿಕೆಟ್ ಕ್ಲಬ್ ಬಾಯ್ಸ್ ಎರಡನೇ ಬಹುಮಾನ, ಆಕರ್ಷಕ ಟ್ರೋಫಿ ಮತ್ತು ಏಳೂವರೆ ಸಾವಿರ ನಗದು ಪಡೆದುಕೊಂಡಿದ್ದಾರೆ. ಮಧುರನ ಹೊಸಹಳ್ಳಿ ರಾಯಲ್ ಲೆಜೆಂಡ್ಸ್ ಮೂರನೇ ಸ್ಥಾನದಲ್ಲಿ ಆಕರ್ಷಕ ಟ್ರೋಫಿ ಮತ್ತು ಐದು ಸಾವಿರ ನಗದು ಬಹುಮಾನ ಪಡೆದುಕೊಂಡಿದ್ದಾರೆ.
ನಿಮಿಷ ಬಾಲ್ ಹಂಗಿತ್ಕೊ, ಬಾಲ್ ಎತ್ಕೊಂಬೋಗದು. ಆಮೇಲೆ ಇದು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಮಧುರನ ಹೊಸಹಳ್ಳಿ ಗ್ರಾಮದಲ್ಲಿ ಶಾಸಕರ ಅನುದಾನದಲ್ಲಿ ನಿರ್ಮಿಸಲಾಗಿರುವ ಮೂವತ್ತೈದು ಲಕ್ಷ ಮೌಲ್ಯದ ಬೃಹತ್ high mast light, C C camera, solar light, ಶಾಲೆಗೆ ಡೆಸ್ಕ್, ವಾಟರ್ ಫಿಲ್ಟರ್, ವ್ಯಾಯಾಮ ಉಪಕರಣಗಳನ್ನು ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಧೀರಜ್ ಮುನ್ರಾಜ್ರವರು ಉದ್ಘಾಟಿಸಿದರು. ಮಧುರನ ಹೊಸಹಳ್ಳಿ ಗ್ರಾಮದ ಸದಸ್ಯೆ ಶಿಲ್ಪಾಜಿ ಮುನಿಯಪ್ಪ, ಹಾದ್ರಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸತೀಶ್ ಕುಮಾರ್ ಎಚ್ಜಿ, ಬಿಜೆಪಿ ತಾಲೂಕು ಅಧ್ಯಕ್ಷ ನಾಗೇಶ್, ಗುತ್ತಿಗೆದಾರ ಹೇಮಂತ್ ತಿಪ್ಪಗೊಂಡನಹಳ್ಳಿ, ಗ್ರಾಮದ ನಿವೃತ್ತ ಶಿಕ್ಷಕ ದಿವಂಗತ ಗಂಗಣ್ಣನವರ ಪತ್ನಿ ಲಕ್ಷ್ಮಮ್ಮ, ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಗ್ರಾಮದ ಮುಖಂಡರು ಉಪಸ್ಥಿತಿ ಇದ್ದರು. ಇದೇ ವೇಳೆ ಮಧುರ ಹೊಸಳ್ಳಿ ಗ್ರಾಮದಲ್ಲಿ ಆಶ್ರಯ ಯೋಜನೆಯಡಿ ನಿವೇಶನ ಹಕ್ಕುಪತ್ರ ಗ್ರಾಮದ ಅಭಿವೃದ್ಧಿಗೆ ಅನುದಾನ ನೀಡುವಂತೆ ಶಾಸಕರಲ್ಲಿ ಮನವಿ ಮಾಡಲಾಯಿತು.